ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ವೃಷಭ ರಾಶಿಯವರ ಒಂದು ಖಿನ್ನತೆಗೆ ಯಾವುದೆಲ್ಲ ಒಂದು ಕಾರಣ ಆಗುತ್ತೆ, ವೃಷಭ ರಾಶಿಯವರ ಒಂದು ಮಾನಸಿಕ ನೋವಿಗೆ ಯಾವೆಲ್ಲ ಅಂಶಗಳು ಕಾರಣ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಮೇಷರಾಶಿಯವರ ಒಂದು ಮಾನಸಿಕ ಖಿನ್ನತೆ, ಮಾನಸಿಕ ಒಂದು ನೋವಿಗೆ ಕಾರಣಗಳು, ಮೇಯ್ನ್ ಅತ್ಯಂತ ಪ್ರಮುಖವಾದ ಕಾರಣಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ನಾವು ವೃಷಭ ರಾಶಿಯವರ ಡಿಪ್ರೆಷನ್ಗೆ ಮುಖ್ಯ ಕಾರಣ ಅಂತ ಹೇಳಿದ್ರೆ, ಇವರು ವೃಷಭ ರಾಶಿಯವರು ನಾವಿದು ಇವರ ಬಗ್ಗೆ ಪ್ರಿಡಿಕ್ಷನ್ ಮಾಡಬೇಕಾದ್ರೆ ನಮಗೆ ಕೆಲವು ಮೂಲಭೂತ ತತ್ವಗಳು ಗೊತ್ತಿರಬೇಕು. ಯಾಕಂದರೆ ವೃಷಭ ರಾಶಿ ಅನ್ನೋದು ಕಾಲಚಕ್ರದಲ್ಲಿ ಬರುವಂಥ ಎರಡನೇ ರಾಶಿ. ಎರಡನೇ ಎರಡನೇ ರಾಶಿ ಅಂತ ಹೇಳಿದ್ರೆ ಈ ಜ್ಯೋತಿಷ್ಯ ವಿಜ್ಞಾನದಲ್ಲಿ ಎರಡನೇ ಮನೆ ಅಂತ ಹೇಳಿದ್ರೆ ಅದು ಈ ಕುಟುಂಬ, ಮನೆ ಮತ್ತು ಮಾತಿಗೆ ಇಂಥ ಒಂದು ವಿಷಯಗಳಿಗೆ ಕಾರಕ ಆಗುತ್ತೆ. ಇಲ್ಲಿ ವೃಷಭ ರಾಶಿಯವರು ಕೂಡ ಈ ಒಂದು ಕಾರಕಗಳಿಗೆ ಅಧಿಪತಿಯಾಗಿರ್ತಾರೆ. ಅಂದರೆ ನಿಮಗೆ ನಿಮಗೆ ಗೊತ್ತಿರೋ ಹಾಗೆ ವೃಷಭ ರಾಶಿಯವರು ಹೆಚ್ಚಾಗಿ ಈ ಈ ಆರ್ಥಿಕ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ, ಮತ್ತು ಕುಟುಂಬದ ಬಗ್ಗೆ ಒಂದು ಹೆಚ್ಚು ಗಮನ ಕೊಡ್ತಾರೆ, ಮತ್ತು ಅವರದ್ದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ, ಹೀಗೆಲ್ಲ ಬರ್ತದೆ. ನಾವು ಇವತ್ತಿನ ಟಾಪಿಕ್ ಬಗ್ಗೆ ಚರ್ಚಿಸುವ ಚರ್ಚಿಸೋದು ಅಂತ ಹೇಳಿದ್ರೆ ಈ ನಮ್ಮ ವೃಷಭ ರಾಶಿಯವರ ಒಂದು ಖಿನ್ನತೆಗೆ ಕಾರಣಗಳು, ಮಾನಸಿಕ ನೋವಿಗೆ ಅಥವಾ ಖಿನ್ನತೆಗೆ ಕಾರಣಗಳ ಬಗ್ಗೆ ನೋಡೋದಾದರೆ, ಮೊದಲನೇ ಕಾರಣ ಅಂತ ಹೇಳಿದ್ರೆ ಇವರಿಗೆ ಇವರೇನಾದರೂ ಆರ್ಥಿಕವಾಗಿ ಏನಾದರೂ ಸಬಲ ಸಬಲತೆಯನ್ನು ಸಾಧಿಸಲಿಕ್ಕೆ ಆಗದಿದ್ದಾಗ, ಇವರಿಗೆ ಆರ್ಥಿಕವಾಗಿ ತುಂಬ ಒಂದು ಸ್ಟ್ರಾಂಗ್ ಇರಲಿಕ್ಕೆ ಆಗದಾಗ ಅಥವಾ ಆರ್ಥಿಕ ಸಮಸ್ಯೆ ಬಂದಾಗ ಇವರು ಒಂದು ತುಂಬ ಒಂದು ಡಿಪ್ರೆಸ್ಗೊಳಗಾಗ್ತಾರೆ. ಯಾಕಂದರೆ ಇವರು ಇದಕ್ಕೆ reason ಏನಂತ ಹೇಳಿದ್ರೆ, ಈ ವೃಷಭ ರಾಶಿಯವರು ಅಂದರೆ ಆರ್ಥಿಕದ ಬಗ್ಗೆ ತುಂಬ ಮಹತ್ವ ಕೊಡ್ತಾರೆ. ಇವರು ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಇದ್ದರೆ ನೀವು ಬೇಕಾದರೆ ಗಮನಿಸ್ಬೋದು. ಯಾಕಂದರೆ ಇವರು ಮೊದಲನೇದಾಗಿ ಇವರಿಗೆ ಮೈಂಡಲ್ಲಿ ಬರೋದೇ ಒಂದು ಹಣಕಾಸಿನ ಒಂದು ವಿಷಯದ ಬಗ್ಗೆ. ಆ ಕಾರಣ ಇವರು ಹಣ ಹಣಕಾಸಿನಲ್ಲಿ ಏನಾದರೂ ವೀಕ್ ಆದರೆ ಇವರು ತುಂಬ ಒಂದು ಡಿಪ್ರೆಸ್ಗೊಳಗಾಗ್ತಾರೆ. ಯಾಕಂದರೆ ಇವರು ಯಾವಾಗಲೂ ಕೂಡ ಹಣಕಾಸಿನ ವಿಷಯದಲ್ಲಿ ತುಂಬ ಒಂದು ಸಬಲತೆ ಹೊಂದಿರಬೇಕಂತ ಇವರು ಬಯಸ್ತಾರೆ. ಆ ಕಾರಣ ಆರ್ಥಿಕ ವಿಷಯದಲ್ಲಿ ತುಂಬ ಒಂದು ವೀಕ್ ಆದರೆ ಇವರು ತುಂಬ ಒಂದು ಮಾನಸಿಕ ನೋವು, ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರಿಗೆ ಏನಾದರೂ ಈ ಕುಟುಂಬದ ಸಪೋರ್ಟ್ ಸಿಗದಿದ್ದಾಗ ಅಥವಾ ತಮ್ಮ ಮಾತನ್ನು ಕುಟುಂಬದವರು ಪಾಲಿಸ್ತಾ ಇದ್ದಾಗ ಅಥವಾ ತಮಗೆ ಏನಾದರೂ ಕುಟುಂಬದ ಸದಸ್ಯರೇನಾದರೂ ಬೆಂಬಲ ಕೊಡದೆ ಹೋದಾಗ ಅವರಿಗೆ ತುಂಬ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಇದು ಅವರಿಗೆ ತುಂಬ ಒಂದು ಮಾನಸಿಕ ನೋವು ಕೊಡುತ್ತೆ. ಅಂದರೆ ಈ ಕುಟುಂಬ ಅಂತ ಹೇಳಿದ್ರೆ ಇದರಲ್ಲಿ ಮೇಯ್ನಾಗಿ ನಾವು ನೋಡಬೇಕಾದದ್ದು ಈ ಮೂಲ ಕುಟುಂಬ. ಮೂಲ ಕುಟುಂಬ ಅಂತ ಹೇಳಿದ್ರೆ ಈ ತಂದೆ ತಾಯಿ, ಅಕ್ಕ, ತಮ್ಮ, ಅಣ್ಣ, ಇಲ್ಲಿ ಈ ಥರ ಈ ಥರ ಕುಟುಂಬದಿಂದ ಬಂದಿರ್ತಾರಲ್ಲ, ಆ ಆ ಫ್ಯಾಮಿಲಿಯಲ್ಲಿ ಅಲ್ಲಿ ಏನಾದರೂ ಇವರಿಗೆ ತಮಗೆ ಸಿಗಬೇಕಾದ ಗೌರವ ಸಿಗದಿದ್ದರೆ ಅಥವಾ ಫ್ಯಾಮಿಲಿ ಮೆಂಬರ್ಸು ತಮ್ಮನ್ನು ಒಂದು ಕೇರಿಂಗ್ ಪ್ರೀತಿ ಮಾಡದಿದ್ದಾಗ, ಯಾಕಂದರೆ ಇವರಿಗೆ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ತುಂಬ ಒಂದು ಕೇರಿಂಗ್ ಕಾಳಜಿ ಇರ್ತದೆ. ಆ ಕಾರಣ ತಮ್ಮ ತಂದೆ ಅಥವಾ ತಾಯಿ ಅಥವಾ ತಮ್ಮ ಸಹೋದರ ಸಹೋದರಿಯರು, ಅಣ್ಣ ತಮ್ಮ ತಂಗಿ ಈ ಥರ ಅವರು ತಮಗೇನಾದರೂ ನೆಗ್ಲೆಕ್ಟ್ ಮಾಡಿದರೆ, ಅಂದರೆ ತಿರಸ್ಕಾರ ಮಾಡಿದರೆ ತುಂಬ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ ಇವರು. ಇದಂತೂ ಪಕ್ಕ. ಖಿನ್ನತೆಗೆ ಅಂತ ಹೇಳಿದ್ರೆ ಇವರು ತುಂಬ ಒಂದು ನೋವು ಕಾಡ್ತದೆ. ಈ ಫ್ಯಾಮಿಲಿ ಮೆಂಬರ್ಸು ತಮ್ಮನ್ನು ತಿರಸ್ಕಾರ ಮಾಡಿದರೆ ಇವರಿಗೆ ತುಂಬ ಒಂದು ನೋವು ಕಾಡ್ತದೆ ವೃಷಭ ರಾಶಿಯವರಿಗೆ. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಇವರು ಈ ನಾವು ಮೇಷರಾಶಿಯಲ್ಲಿ ನೋಡಿದ ಹಾಗೆ ಇವರು ಕೂಡ ಈ ಲವ್ವಲ್ಲಿ ಏನಾದರೂ ಫೇಲರ್ ಆದರೆ ತುಂಬ ಒಂದು ತುಂಬ ಒಂದು ಮಾನಸಿಕ ನೋವಾಗುತ್ತೆ ಇವರಿಗೆ. ಯಾಕಂದರೆ ಇದು ಮೂಲತಃ ಒಂದು ಶುಕ್ರನ ರಾಶಿ, ಇದು ವೃಷಭ ರಾಶಿ ಅನ್ನೋದು ಶುಕ್ರನ ರಾಶಿ. ಆ ಕಾರಣ ಇವರು ತಮ್ಮಲ್ಲಿ ಏನಾದರೂ ತಮ್ಮ ಪ್ರೇಮಿ ಪ್ರೇಮಿ ಅಥವಾ ಪ್ರಿಯಕರ ಏನಾದರೂ ಫೇಲ್ಯೂರ್ ಆದರೆ, ಬ್ರೇಕಪ್ ಆದರೆ ಇವರು ತುಂಬ ಒಂದು ಮಾನಸಿಕ ನೋವಿಗೆ ಒಳಗಾಗ್ತಾರೆ ಇವರು ವೃಷಭ ರಾಶಿಯವರು. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಇವರು ಈ ವೃಷಭ ರಾಶಿಯವರಿಗೆ ಯಾರಾದರೂ, ಯಾಕಂದರೆ ಇವರು ವೃಷಭ ರಾಶಿಯವರು ಹೆಚ್ಚಿನ ವೃಷಭ ರಾಶಿಯವರು ತುಂಬ ಸಾಫ್ಟಾಗಿರ್ತಾರೆ, ಯಾರ ತಂಟೆಗೆ ಹೋಗಲ್ಲ, ಬೇಕಂತಲೇ ಯಾರ ತಂಟೆಗೆ ಹೋಗಲ್ಲ. ಆ ಕಾರಣ ಇವರಿಗೆ ಏನಾದರೂ ಯಾರಾದರೂ ಬೇಕಂತಲೇ ಜಗಳ ಬರೋದು, ಜಗಳಕ್ಕೆ ಬರೋದು, ಯಾರಾದರೂ ಅಂದರೆ ಬೈಯೋದು, ಗದರಿಸೋದು ಈ ಥರ ಎಲ್ಲ ಮಾಡಿದ್ರೆ ಅವರಿಗೆ ತುಂಬ ಒಂದು ಇರಿಟೇಟ್ ಆಗುತ್ತೆ. ಯಾಕಂದರೆ ಇವರು ವೃಷಭ ವೃಷಭ ರಾಶಿಯವರು ಸಾಮಾನ್ಯವಾಗಿ ಯಾರ ತಂಟೆಗೂ ಹೋಗಲ್ಲ, ಯಾಕಂದರೆ ತುಂಬ ಸಾಫ್ಟಾಗಿರ್ತಾರೆ. ಆ ಕಾರಣ ಯಾರಾದರೂ ತಮ್ಮ ತಂಟೆಗೆ ಬಂದರೆ ಅಥವಾ ತಮ್ಮ ಒಂದು ಅಂತ ಜಗಳಕ್ಕೆ ಬಂದರೆ ಒಂಥರ ಕಿರಿಕಿರಿ ಆದಾಗಾಗ್ತದೆ. ಅದು ಅವರಿಗೆ ಕಾಲಾಂತರದಲ್ಲಿ ಒಂಥರ ಮಾನಸಿಕ ನೋವು ಕೊ ಮಾನಸಿಕ ನೋವು ಆಗುತ್ತೆ ಇವರಿಗೆ, ವೃಷಭ ರಾಶಿಯವರಿಗೆ. ಇದಿಷ್ಟು ಪಾಯಿಂಟ್ಸು ವೃಷಭ ರಾಶಿಯವರ ಖಿನ್ನತೆಯ ಮೂಲ ಒಂದು ಮೂಲಕ್ಕೆ ಕಾರಣಗಳು. ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮಿಥುನ ರಾಶಿಯವರ ಒಂದು ಮಾನಸಿಕ ದು ಮಾನಸಿಕ ಒಂದು ನೋವಿಗೆ ಕಾರಣಗಳು ಯಾವುದಂತ ತಿಳ್ಕೊಳ್ಳೋಣ. ನಮಸ್ಕಾರ.